ಆ, ಬಂಧುಗಳೇ ನಮಸ್ಕಾರ. ಆ, ನಾಳೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ತುಮಕೂರಿನ ಭ್ರಷ್ಟ ಜಿಲ್ಲಾಧಿಕಾರಿ ಏನು ಸರ್ಕಾರಿ ಜಾಗವನ್ನ ಬಲಾಢ್ಯರಿಗೆ ಅವರು ಕೊಡುವಂತಹ ಅಮೇದ್ಯವನ್ನ ತಿಂದು, ಅವ್ರು ಕೊಡುವಂತಹ ಕಕ್ಕಸನ್ನ ತಿಂದು ಆ ಅಂಥವರ ಹೆಸರಿಗೆ ಪರಭಾರೆ ಮಾಡಿ ಅವ್ರಿಗೆ ಅದನ್ನ ಏನು ಕನ್ವರ್ಷನ್ ಮಾಡಿ ಕನ್ವರ್ಷನ್ ಮಾಡಿ ಕೊಟ್ಟಿರುವಂತಹ ತುಮಕೂರಿನ ಭ್ರಷ್ಟ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಶುಭ ಕಲ್ಯಾಣಿ ಕಲ್ಯಾಣ ಅವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾಳೆ ಒಂದು ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಸರ್ಕಾರಿ ಅಧಿಕಾರಿಗಳು, ಪೊಲೀಸರು, ಕಾಂಜಿ ಪಿಂಜಿ ರೌಡಿಗಳು, ರೌಡಿ ಎಲಿಮೆಂಟ್ಸು, ಆ ಮತ್ತೆ ಏನು ಆ, ಏನು ಮಾಡಬಾರದನ್ನ ಮಾಡ್ಕೊಂಡಿರುವಂತ ಕ್ರಿಮಿನಲ್ಸ್ಗಳು ಪೊಲೀಸ್ ಠಾಣೆಗೆ ಹೋಗಿ, ಸರ್ಕಾರಿ ಅಧಿಕಾರಿಗಳ ಕಚೇರಿಗೆ ಹೋಗಿ ಆರ ತುರಾಯಿ ಹಾಕಿ ಪೇಟ ಹಾಕೋದಕ್ಕೆ ಹೋದ್ರೆ ಅಲ್ಲನ್ನ ಗಿಂಜ್ಕೊಂಡು ಓಹೋ ಬನ್ನಿ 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 ಅಂತ ಹೇಳಿ ಅವ್ರಿಗೆ ಹಾರ ಹಾಕ್ಸ್ಕೊಂಡು, ಶಾಲೆ ಹಾಕ್ಸ್ಕೊಂಡು, ಯಾರ ಹತ್ರ? ರೌಡಿ ಎಲಿಮೆಂಟ್ಸ್ಗಳ ಹತ್ರ, ಇನ್ಕ್ಲೂಡಿಂಗ್ ಪೊಲೀಸರು ಹಲ್ಲನ್ನ ಗಿಂಜ್ಕೊಂಡು ಫೋಟೋ ತೆಗೆಸ್ಕೊಂಡು ಬಹಳ ಸಂತೋಷದಿಂದ, ಖುಷಿಯಿಂದ, ಹೆಮ್ಮೆಯಿಂದ ಇವತ್ತು ಕಳ್ಸೋದನ್ನ ನಾವು ನೋಡಿದ್ದೀವಿ. ಆದ್ರೆ ಕೆ ಆರ್ ಎಸ್ ಪಕ್ಷ ಮಾಡುವಂತಹ ಸನ್ಮಾನಗಳೇನಿದಾವೆ, ಇಂತಹ ಸನ್ಮಾನಗಳನ್ನ ನಾವು ನಾಗರಿಕರ ಪರವಾಗಿ ನೀವು ಮಾಡಿರುವಂತಹ ಗನಂದಾರಿ ಕೆಲಸಗಳಿಗೆ ನಾವು ನಿಮ್ಮನ್ನ ಸನ್ಮಾನಿಸೋದಿಕ್ಕೆ ಸನ್ಮಾನಿಸೋದಕ್ಕೆ ನಾವು ಬರ್ತಾ ಇದ್ದೀವಿ ಅಂತ ಹೇಳಿ ಸನ್ಮಾನ ಮಾಡೋದಕ್ಕೆ ಹೋದಂತಹ ಬಹುತೇಕ ಸಂದರ್ಭಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಓಡೋಗುವ, ಅಬ್ಸ್ಕ್ಯಾಂಡ್ ಆಗುವ, ಕಚೇರಿನಲ್ಲಿ ಇಲ್ಲದೆ ಇರುವಂತಹದನ್ನ ನಾವು ನೋಡಿದ್ದೀವಿ. ಹಾಗಾಗಿ ನಾನು ಇವತ್ತು ತುಮಕೂರಿನ ಶುಭ ಕಲ್ಯಾಣ್ ಶುಭ ಶುಭ ಕಲ್ಯಾಣ್ ಏನಿದ್ದಾರೆ ಇವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ, ದಯವಿಟ್ಟು ನಾಳೆ ನೀವು ಕಚೇರಿಯಲ್ಲಿರಿ ಕಚೇರಿಯಲ್ಲಿರಿ. ನಮ್ಮ ನಾವು ನಿಮಗೆ ಯಾವ ಕಾರಣಕ್ಕಾಗಿ ಸನ್ಮಾನ ಮಾಡ್ಬೇಕಂತ ಬಂದ್ ಬರ್ತಾ ಇದ್ದೀವಿ, ಆ ಕಾರಣವನ್ನ ಸರಿಯಾಗಿ ತಿಳ್ಕೊಳ್ಳಿ. ಒಂದು ವೇಳೆ ನೀವು ನಮ್ಮ ಸನ್ಮಾನಕ್ಕೆ ಅರ್ಹರಿಲ್ಲ ಅಂತ ನಿಮಗೆ ಅನ್ಸಿದ್ರೆ ನೀವು ಅಲ್ಲಿ ನಮಗೆ ಉತ್ತರ ಕೊಡಬೇಕು. ಇಲ್ಲ, ನಾನು ನೀವು ತಪ್ಪಾಗಿ ಭಾವಿಸ್ಕೊಂಡಿದ್ದೀರಿ, ನಾನು ನಿಮ್ಮಂಥವರ ಆ ಸನ್ಮಾನಕ್ಕೆ ನಾನು ಅರ್ಹಳಲ್ಲ ಅನ್ನುವಂತಹ ನಿಮ್ಮ ಏನು ನಿಮ್ಮದು ಒಂದು ರಿಯಾಕ್ಷನ್ಸ್ ಏನಿದೆ, ಕನಿಷ್ಠ ನೀವು ಅದನ್ನಾದ್ರೂ ಕೊಡೋದಕ್ಕೆ ಅದಿರ್ಬೇಕು. ಒಂದು ವೇಳೆ ಏನಾದ್ರೂ ನೀವು ತಪ್ಪಿಸ್ಕೊಂಡು ಓಡೋದ್ರೆ, ನಾಳೆ ಕಚೇರಿನಲ್ಲಿ ಇಲ್ಲದೆ ಏನಾದ್ರೂ ಅಬ್ಸ್ಕ್ಯಾಂಡ್ ಆದ್ರೆ ನಾವು ಖಾತ್ರಿ ಮಾಡ್ಕೋಬೇಕಾಗುತ್ತೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು ಈ ತರದ್ದು ನಾಗರಿಕ ಸನ್ಮಾನಗಳನ್ನ ಮಾಡಲಾಗುತ್ತೆ, ಭ್ರಷ್ಟರಿಗೆ, ನೀಚರಿಗೆ, ನಾಡದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ಈ ನಾಡಿನ ಸಂಪತ್ತನ್ನ ಏನು ಅವರಿಗೆ ಒಂದು ಜವಾಬ್ದಾರಿತ ಸ್ಥಾನದಲ್ಲಿ ಕುಂಡಿಸಿ ಜನರನ್ನ ಜನರ ಕಲ್ಯಾಣಕ್ಕಾಗಿ ಕೆಲಸ ಮಾಡಬೇಕು ಅಂತೇಳಿ ಅವ್ರನ್ನ ಕುಂಡಿಸಿದಾಗ ಜನರನ್ನ ಶೋಷಣೆ ಮಾಡುವಂತಹ, ಜನರ ತೆರಿಗೆ ಹಣವನ್ನ ಲೂಟಿ ಮಾಡುವಂತಹ, ಈ ನಾಡನ್ನ ಮಾರುವಂತಹ ಕೆಲಸವನ್ನ ಏನು ಇವತ್ತು ಆ ಜನರು ಒಂದು ಜನರು ಈ ತರಕ್ಕೆ ಆ ಶುಭ ಕಲ್ಯಾಣ್ ತರದವರು ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆ ಆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ಏನು ಈ ಒಂದು ಆ ಈ ತರದ್ದು ಆ ಸನ್ಮಾನಗಳನ್ನ, ನಾಗರಿಕ ಸನ್ಮಾನಗಳನ್ನ ಆ, ಮಾಡ್ತಾ ಇದ್ದೀವಿ. ಆ ಇದನ್ನ ಅವರು ಸ್ವೀಕರಿಸಬೇಕು. ಒಂದ್ ವೇಳೆ ಈಗ ಅವ್ರಿಗೆ ಆ ನಾನಾಗ್ಲೇ ಹೇಳ್ದಂಗೆ ಅವ್ರಿಗೆ ಇಲ್ಲ ನಾನು ಆ ತರಕ್ಕೇನು ಕೆಲಸ ಮಾಡಿಲ್ಲ ನಾನು ಅನ್ನೋದಿದ್ರೆ ಅವ್ರು ಅದನ್ನ ಹೇಳ್ಬೇಕು. ಈಗ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗಿರೋದೇನು ಅಂತ ಅಂದ್ರೆ ತುಮಕೂರಿನ ವಿಚಾರಕ್ಕೆ ಮಧುಗಿರಿನಲ್ಲಿ ಒಂದು ಸರ್ಕಾರಿ ಭೂಮಿಯನ್ನ ಆ ನಲವತ್ತು ಎಕರೆ ಸರ್ಕಾರಿ ಭೂಮಿಯನ್ನ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಸರ್ಕಾರಿ ಭೂಮಿಯನ್ನ ಅವರು ಜಿಲ್ಲಾಧಿಕಾರಿ ಆಗಿರುವಂತವ್ರು, ಜಿಲ್ಲಾಧಿಕಾರಿ ಎಸ್ಪೆಷಲಿ ಸರ್ಕಾರಿ ಭೂಮಿಯನ್ನ ಕಾಪಾಡ್ಬೇಕಾಗಿರುವಂತವ್ರು, ಏನು ಯಾರೆಲ್ಲ ಒತ್ತುವರಿ ಮಾಡ್ಕೋತಾರೆ, ಎನ್ಕ್ರೋಚ್ ಮಾಡ್ಕೋತಾರೆ, ಅದನ್ನ ಅವರಿಂದ ಬಿಡಿಸ್ಕೊಂಡು ಜನರಿಗೆ ಆ ಸರ್ಕಾರಕ್ಕೆ ಸರ್ಕಾರದ ಭೂಮಿಯನ್ನ ಸರ್ಕಾರದ ಪಾಲಿಗೆ ಉಳಿಸ್ಕೊಳ್ಬೇಕಾಗಿರುವಂತಹ ಕೆಲಸದಲ್ಲಿ ಕೆಲಸವನ್ನ ಅವರು ಏನು ಒಂದ್ ರೀತಿಯಾಗಿ ಶ್ರದ್ಧೆಯಿಂದ ಮಾಡ್ಬೇಕಾಗಿರುವಂತವ್ರು. ಆದ್ರೆ ಇವತ್ತು ಯಾವ್ದೋ ರಾಜಕಾರಣಿಗಳು ಹೇಳಿದ್ರು ಅಂತ ಹಲವಾರು ಜನರು, ಪ್ರಭಾವಿ ರಾಜಕಾರಣಿಗಳು, ತುಮಕೂರಿನ ಪ್ರಭಾವಿ ರಾಜಕಾರಣಿಗಳು ಈ ಒಂದು ದಂಧೆನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತದೆ. ನಮಗೆ ಆ ರಾಜಕಾರಣಿಗಳು ಯಾರು ಅಂತ ಗೊತ್ತಿಲ್ಲ. ಆದ್ರೆ ಮೇಲ್ನೋಟಕ್ಕೆ ಇವತ್ತು ನಮ್ಮ ನಾವು ತೆರಿಗೆ ಕೊಟ್ಟು ತೆರಿಗೆ ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಟ್ಟು ಕೂರಿಸಿರುವಂತಹ ಈ ಅಧಿಕಾರಿ ಇವತ್ತು ನಮಗೆ ದ್ರೋಹ ಮಾಡಿದ್ದಾರೆ, ಜನರಿಗೆ ದ್ರೋಹ ಮಾಡಿದ್ದಾರೆ. ಇವತ್ತು ರಾಜ್ಯದ ಜನರು ಉಳೋದಿಕ್ಕೆ, ಸತ್ತಾಗ ಉಳೋದಿಕ್ಕೆ ತುಂಡು ಭೂಮಿ ಇಲ್ಲ ಅಂತ ಹೇಳಿ ಇವತ್ತು ಇನ್ನು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹಳ್ಳಿ ಹಳ್ಳಿನಲ್ಲಿ ಜನ ಹೋರಾಟ ಮಾಡ್ತಾ ಇದ್ದಾರೆ, ಸ್ಮಶಾನಕ್ಕೆ ಭೂಮಿ ಕೊಡಿ ಅಂತ. ಇಲ್ಲಿ ನೋಡಿದ್ರೆ ಈ ತರದ ದೇಶದ್ರೋಹಿಗಳು ಎಲ್ಲೋ ಇಲ್ಲ, ದೇಶದ್ರೋಹಿಗಳು ಕೇವಲ ಟೆರರಿಸ್ಟ್ ಅಷ್ಟೇ ದೇಶದ್ರೋಹಿಗಳು ಅಂತ ಅನ್ಕೋಬಾರ್ದು. ಇವತ್ತು ನಾಡಿನ ಒಳಗಿರುವಂತಹ ಏನು ಈ ತರ ಶುಭ ಕಲ್ಯಾಣ ತರಹದ ತಮ್ಮ ವೃತ್ತಿಗೆ ದ್ರೋಹವನ್ನ ಮಾಡ್ತಾ ಇರುವಂತಹ, ತಮ್ಮ ವೃತ್ತಿಗೆ ಅನ್ಯಾಯವನ್ನ ಮಾಡ್ತಾ ಇರುವಂತಹ, ತಮ್ಮನ್ನ ನಂಬಿ ಇವತ್ತು ಈ ರಾಜ್ಯದ ಜನರು ಏನು ಅವ್ರಿಗೊಂದು ಹುದ್ದೆಯನ್ನ ಕಲ್ಪಿಸಿಕೊಟ್ಟಿ ಆ ಒಂದು ಹುದ್ದೆಗೆ ದ್ರೋಹವನ್ನ ಮಾಡ್ತಾ ಇರುವಂತಹ ಇಂಥ ಶುಭ ಕಲ್ಯಾಣ ಅನ್ನುವಂಥವ್ರು ಆ ಏನಿದ್ದಾರೆ ಈ ತರದ್ದು, ಆ ಕ್ಷಮಿಸಿ, ಸೊ ನಾನು ಯಾವುದೋ ಒಂದು ವಿಚಾರಕ್ಕೆ ಇಟ್ಕೊಂಡಿದ್ದೆ, ಆ ಲಿಂಕನ್ನ ಮಿಸ್ ಮಾಡ್ಕೊಂಡೆ. ಆ ಇವತ್ತು ಈ ತರದ್ದು ರೀತಿನಲ್ಲಿ ನಮಗೆ ನಮ್ಮನ್ನ ಇವರು ದ್ರೋಹವನ್ನ, ಅನ್ಯಾಯವನ್ನ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ಈ ತರದವ್ರಿಗೆ ಇವ್ರಿಗೆ ಅಟ್ಲೀಸ್ಟ್ ಗೊತ್ತಿಲ್ಲ ನ್ಯಾಯಾಲಯದಲ್ಲಿ ಅವ್ರಿಗೆ ಯಾವಾಗ ಶಿಕ್ಷೆ ಆಗುತ್ತೆ, ಯಾವಾಗ ಇವ್ರಿಗೆಲ್ಲರಿಗೂ ಆ ಕೋರ್ಟ್ ಕಟಕಟೆಗೆ ನಿಲ್ಲಿಸಿ ಇವ್ರಿಗೆ ಆ ದಂಡ ವಿಧಿಸುತ್ತೆ ಅಥವಾ ಶಿಕ್ಷೆ ಕೊಡುತ್ತೆ ಅಂತ. ಆದ್ರೆ ನಾವು ಇವತ್ತು ನಮ್ಮ ತೆರಿಗೆ ಹಣದಲ್ಲಿ ಆ ಸಂಬಳ ತಗೋತಾ ಇರುವಂತ ಜನರು ಈ ರೀತಿಯಾಗಿ ನಮಗೆ ಮೋಸ ಮಾಡಿದಾಗ, ಅನ್ಯಾಯ ಮಾಡಿದಾಗ, ದ್ರೋಹ ಮಾಡಿದಾಗ ಅವರಿಗೆ ಒಂದಷ್ಟು ಮುಜುಗರ ಆದ್ರೂ ಆಗ್ಬೇಕು. ಅಯ್ಯೋ ಛೀ, ನಾನು ಇಂಥ ಕೆಲಸ ಮಾಡಬಾರ್ದಾಗಿತ್ತು, ನಾನು ಈ ತರದ ಭ್ರಷ್ಟಾಚಾರವನ್ನ ಮಾಡಬಾರ್ದಾಗಿತ್ತು, ನನಗೆ ಇಷ್ಟೆಲ್ಲ ದೊಡ್ಡ. ಆಮೇಲೆ ಇನ್ನೊಂದು ನೋಡ್ಬೇಕು, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇರೋ ಕಾರಣಕ್ಕಾಗಿ ನಾವು ಒಂದಷ್ಟು ಜನರು ಈ ತರಕ್ಕೆ ಈ ಸರ್ಕಾರಿ ಅಧಿಕಾರಿಗಳಿಗೆ ಒಂದಷ್ಟು ಮುಜುಗರವನ್ನು ಉಂಟು ಮಾಡುವಂತ ಈ ತರದ ಅಭಿಯಾನಗಳನ್ನ, ಈ ತರದ ಸನ್ಮಾನಗಳನ್ನ ಮಾಡೋದ್ರ ಮುಖಾಂತರ ಮಾಡ್ತಾ ಇದೀವಿ. ಹಿಂದೆ ಯಾರಿದ್ರು ಇವ್ರನ್ನ ಕೇಳೋದಿಕ್ಕೆ? ಯಾರು ಇವ್ರನ್ನ ಕೇಳೋರೇ ಇರ್ಲಿಲ್ಲ. ಇವ್ರನ್ನ ಯಾಕೆ ಹಿಂಗ್ ಮಾಡ್ತಾ ಇದ್ರಿ ಅನ್ನೋದಿಲ್ಲ. ಲೋಕಾಯುಕ್ತ ರೇಡ್ ಆಗುತ್ತೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗುತ್ತೆ, ಏನೇ ಆದ್ರೂ ಇವ್ರ ಕೊನೆಗೆ ಇವ್ರಿಗೆ ಯಾವಾಗ ಶಿಕ್ಷೆ ಆಗುತ್ತೆ ಅನ್ನೋದು ಈಗ್ಲೂ ಗೊತ್ತಿಲ್ಲ, ಅವತ್ತು ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದೀವಿ, ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ಳುವಂತವ್ರು ನೀವು ನಿಯತ್ತನ್ನ ಬಿಟ್ಟು ಕೆಲಸ ಮಾಡಿದಾಗ ನಿಮ್ಮನ್ನ ಪ್ರಶ್ನೆ ಮಾಡೋದಕ್ಕೆ ಜನರು ಇದ್ದಾರೆ, ಜನ ನಿಮ್ಮನ್ನ ಕೇಳ್ತಾರೆ, ಜನ ನಿಮ್ಮನ್ನ ಛೀ ಥೂ ಅಂತ ಉಗಿತಾರೆ ನಿಮ್ಗೆ ರಸ್ತೆನಲ್ಲಿ ನಿಲ್ಲಿಸ್ಕೊಂಡು ಅನ್ನುವಂತಹ ಒಂದು ಭಯವನ್ನ ಅವರಲ್ಲಿ ಸೃಷ್ಟಿಸಬೇಕು. ಆ ರೀತಿಯಾಗಿ ಮುಜುಗರಕ್ಕೊಳಗಾದ್ರೂ ಮುಂದಿನ ದಿನಗಳಲ್ಲಿ ಇಂತಹ ನೀಚ ಕೆಲಸವನ್ನ, ಇಂತಹ ಕಚಡ ಕೆಲಸವನ್ನ ಮಾಡೋದನ್ನ ಸರ್ಕಾರಿ ಅಧಿಕಾರಿಗಳು, ಅದರಲ್ಲೂ ಮುಖ್ಯವಾಗಿ ಇಂತಹ ಒಂದು ಗೌರವಯುತವಾದಂತಹ ಬಹಳ ದೊಡ್ಡ ಸ್ಥಾನದಲ್ಲಿರುವಂತಹ ಜನರು ಬಿಡಬೇಕು, ಆ ಬಿಡುವಂತ ಆ ಬಿಡುವಂತ ರೀತಿಯಲ್ಲಿ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ನಾವಿವತ್ತು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ಆ ನನ್ಗೆ ಇನ್ನೊಂದು ಬಹಳ ಶಾಕಿಂಗ್ ವಿಚಾರ, ತುಮಕೂರಿನಲ್ಲಿ ಪಾಪ ಗೊತ್ತಿಲ್ಲ ಯಾವ್ಯಾವ ಜಿಲ್ಲೆನಲ್ಲಿ ಈ ತರದ ಕಾನೂನು ಇದೆ ಅಂತ, ಆದ್ರೆ ತುಮಕೂರಿನಲ್ಲಿ ಏನಾದ್ರೂ ಪ್ರತಿಭಟನೆ ಮಾಡ್ಬೇಕು ಅಂತ ಅಂದ್ರೆ, ನೀವು ಡಿ ಸಿ ವಿರುದ್ಧ ಪ್ರತಿಭಟನೆ ಮಾಡ್ತೀನಿ ಅಂತ ಅಂದ್ರೆ ಡಿ ಸಿ ಹತ್ರನೇ ಹೋಗಿ ಪರ್ಮಿಷನ್ ತಗೊಂಡ್ಬರ್ಬೇಕಂತೆ. ಈ ತರದ ಕಾನೂನು ಅಂತೆ ತುಮಕೂರಲ್ಲಿ. ಮತ್ತೆ ನಗರಸಭೆ ವಿರುದ್ಧ, ನಗರಸಭೆಯವರ ವಿರುದ್ಧ ನೀವು ಪ್ರತಿಭಟನೆ ಮಾಡ್ತೀರಿ ಅಂತ ಅಂದ್ರೆ ನಗರಸಭೆ ಮುಖ್ಯಸ್ಥರ ಹತ್ರನೇ ಹೋಗಿ ಮುಖ್ಯಸ್ಥರಿಗೆನೆ ಅರ್ಜಿ ಕೊಟ್ಟು, ನಾವು ನಾಳೆ ಬಂದು ನಾವು ಈ ತರ ಜನ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೀವಿ, ದಯವಿಟ್ಟು ನಮ್ಗೆ ಪರ್ಮಿಷನ್ ಕೊಡಿ ಅಂತ ದಯನೀಯ ಸ್ಥಿತಿಯಲ್ಲಿ ಬೇಡ್ಕೊಳ್ಳುವಂತ ಪರಿಸ್ಥಿತಿ ತುಮಕೂರಿನ ಜಿಲ್ಲಾ ಆಡಳಿತ ತಂದಿಟ್ಟಿದೆಯಂತೆ. ಪೊಲೀಸರು ನನಗೀಗ ಮಾಹಿತಿ ಹೇಳ್ತಾ ಇರೋದು ಪರ್ಮಿಷನ್ ಕೊಡಿ ಅಂತ ಅಂದ್ರೆ. ಸೊ ನಾವೇನು ಪರ್ಮಿಷನ್ ತಗೊಂಡು ಪ್ರತಿಭಟನೆ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಆದ್ರೆ ಏನಿದು, ಜನರಿಗೆ ಎಲ್ಲಿ ಸ್ವಾತಂತ್ರ್ಯ ಇದೆ ಮತ್ತೆ ಜನಗಳ ಹಕ್ಕುಗಳು ಎಲ್ಲಿ ಉಳ್ಕೊಂಡಿದ್ದಾವೆ ತುಮಕೂರಿನಲ್ಲಿ? ನಾವು ಪ್ರತಿಭಟನೆ ಮಾಡೋದಕ್ಕೆ ಕಳ್ಳರ ವಿರುದ್ಧ, ದುರಾಡಳಿತದ ವಿರುದ್ಧ, ಅನ್ಯಾಯದ ವಿರುದ್ಧ, ಅಕ್ರಮಗಳ ವಿರುದ್ಧ, ಇವರ ಒಂದು ಅವ್ಯವಸ್ಥೆಯ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ರೆ ಯಾರ ಯಾರು ಕಾರಣಕರ್ತರಾಗಿದ್ದಾರೆ ಯಾರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತವ್ರ ಹತ್ರನೇ ಹೋಗಿ ನಾವು ಪರ್ಮಿಷನ್ ತೆಗೆದುಕೊಂಡು ದಯನೀಯ ಸ್ಥಿತಿನಲ್ಲಿ ಹೋಗೋರ ಹತ್ರ ಪರ್ಮಿಷನ್ ನ ಬೇಡ್ಕೊಂಡು ಬರ್ಬೇಕು ಅಂತ ಅಂದ್ರೆ ಎಂತಹ ಆಡಳಿತ ಮತ್ತೆ ಯಾವ ರೀತಿಯ ಸ್ವಾತಂತ್ರ್ಯ ಇವತ್ತು ತುಮಕೂರಿನಲ್ಲಿ ಇದೆ ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ಹಿಂದೆಯಿಂದನೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ಕೊಂಡು ಬಂದಿರೋದು, ನಾವು ಸನ್ಮಾನ ಮಾಡ್ತೀವಿ ಅಂತ ಅಂದ್ರೆ ಯಾವುದೇ ಪ್ರತಿಭಟನೆ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಾವು ನಾಳೆ ನಾಳೆನೂ ಕೂಡ ನಮ್ಮ ಪಕ್ಷದ ಯಾವುದೇ ಪ್ರತಿಭಟನೆ ಇರೋದಿಲ್ಲ. ನಾವು ಏನು ಘನತೆವೆತ್ತ ಜಿಲ್ಲಾಧಿಕಾರಿಗಳಿದ್ದಾರೆ ಶುಭ ಅವರು, ಅವ್ರಿಗೆ ಸನ್ಮಾನ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತೀವಿ. ಹೇಗೆ ರಾಜಕಾರಣಿಗಳು, ಪುಡಾರಿ ರಾಜಕಾರಣಿಗಳು, ರೌಡಿ ಎಲಿಮೆಂಟ್ಸ್ ಹೋಗಿ ಅವರನ್ನ ಬ್ರೋಕರ್ಗಳು ಹೋಗಿ ಅವ್ರಿಗೆ ಸನ್ಮಾನ ಮಾಡಿದಾಗ ಅಲ್ಲಿಗಿಂಚ್ಕೊಂಡು ಫೋಟೋ ತೆಗೆಸ್ಕೊತಿರೋ ಅದೇ ತರಹದ ಹಲ್ಲಿಗಿಂಚ್ಕೊಂಡು ನಮ್ಮ ಸನ್ಮಾನವನ್ನ ನೀವು ಸ್ವೀಕರಿಸಿ ಅಂತ ಹೇಳಿ ನಾವು ಶುಭ ಶುಭ ಕಲ್ಯಾಣ ಅವ್ರಿಗೆ ಕೇಳ್ತಾ ಇದ್ದೀವಿ. ದಯವಿಟ್ಟು ಓಡೋಗ್ಬೇಡಿ, ತಪ್ಪಿಸ್ಕೊಂಡು ಹೋಗ್ಬೇಡಿ. ನಾವು ನಿಮ್ಗೆ ಯಾವುದೇ ವೈಲೆನ್ಸ್ ನ ಮಾಡೋದಿಲ್ಲ. ನಾವು ಶಾಂತಿಯುತವಾಗಿ, ಶಾಂತಿ, ಗೌರವ, ನಿಮ್ಗೆ ಸೀರೆ, ಅರಿಶಿಣ ಕುಂಕುಮ, ಆ ಏನು ಏನಪ್ಪಾ ಪಟ್ಟಿ ಇತ್ತಲ್ಲ ಅದು, ಬಳೆ, ಆ ಬಾಗಿನ, ಏನು ಮರ ಪುಟ್ಟಿ ಅದ್ರಲ್ಲೆಲ್ಲ ತಗೊಂಬಂದು ನಿಮಗೆ ಏನು ಹೂವ, ಚೆಂಡು ಹೂವ ಇವೆಲ್ಲವನ್ನ ತಗೊಂಬಂದು ನಿಮಗೆ ಆ ಮಡ್ಲಿಗಿಡುವಂತ ಕೆಲಸವನ್ನ ನಮ್ಮ ಪಕ್ಷದ ವತಿಯಿಂದ ನಾವು ಮಾಡ್ತಾ ಇದೀವಿ.
ಬಾಗಿನ. ಬಾಗಿನ.
ಸೊ ಹಾಗಾಗಿ ನೀವು ಹೆದರ್ಕೊಳ್ಳುವಂತ ಅಗತ್ಯ ಇಲ್ಲ. ಸೊ ಹಾಗಾಗಿ ದಯಮಾಡಿ ನೀವು ಕಚೇರಿಯಲ್ಲಿ ಇರ್ತೀರಿ ನೀವು ಅಂತ ಹೇಳಿ ನಾನು ಭಾವಿಸ್ಕೋತೀನಿ. ಇದೇ ಸಂದರ್ಭದಲ್ಲಿ ನಾನು ಸುತ್ತಮುತ್ತ ಇರುವಂತ ತುಮಕೂರಿನ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯಮಾಡಿ ಇದು ನಾಡನ್ನ ಉಳಿಸ್ಕೊಳ್ಳುವಂತ ಕೆಲಸ, ಇಂಥ ಭ್ರಷ್ಟರನ್ನ ನೀಚರಿಗೆ ಬುದ್ಧಿ ಕಲಿಸಿ ಈ ನಾಡನ್ನ, ಈ ಸಮಾಜವನ್ನ ಸರಿದಾರಿಯಲ್ಲಿ ಇಟ್ಕೊಂಡು ಒಳ್ಳೆಯ ವ್ಯವಸ್ಥೆಯನ್ನ ಕಟ್ಕೊಳ್ಳುವಂತಹ ಪ್ರಯತ್ನವನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ದಯಮಾಡಿ ಇಂಥ ಪ್ರಯತ್ನಕ್ಕೆ ತಾವೆಲ್ಲರೂ ತುಮಕೂರಿನ ಜಿಲ್ಲೆಯ ಸಮಸ್ತ ನಾಗರಿಕರು ಬೆಂಬಲಿಸಬೇಕು. ಇಂಥ ಭ್ರಷ್ಟರಿಗೆ ತುಮಕೂರಿನಲ್ಲಿ ಅವಕಾಶಗಳಿಲ್ಲ, ತುಮಕೂರಿಗೆ ಇಂಥ ಭ್ರಷ್ಟರು ಬೇಕಾಗಿಲ್ಲ ಅನ್ನುವಂತಹ ಸಂದೇಶವನ್ನ ತುಮಕೂರಿನ ಜನತೆ ನೀಡಬೇಕು. ಯಾವ್ಯಾವ ಊರಿಂದನೋ ಬಂದು, ಎಲ್ಲೆಲ್ಲಿಂದನೋ ಬಂದು ಇಲ್ಲಿ ನಮ್ಮ ಜನ್ ನಮ್ಮ ಭೂಮಿಯನ್ನ, ನಮ್ಮ ಊರನ್ನೇ ಹಿಂಗೆ ಯಾರ್ಯಾರಿಗೋ ಮೂರ್ ಕಾಸಿಗೆ ನಾಲ್ಕು ಕಾಸಿಗೆ ಹರಾಜಾಗ್ತಾರೆ ಅಂತ ಅಂದ್ರೆ, ಇಂಥವ್ರನ್ನ ನಂಬಿಕೊಂಡು ನಾವು ನಮ್ಮ ಊರಿನ ಆಡಳಿತವನ್ನ, ನಮ್ಮ ತಾಲೂಕಿನ ಆಡಳಿತವನ್ನ, ನಮ್ಮ ಜಿಲ್ಲೆಯ ಆಡಳಿತವನ್ನ ಇವ್ರಿಗೆ ಯಾವ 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 ಒಂದು ನಂಬಿಕೆ ಮೇಲೆ ನಾವು ಇವ್ರಿಗೆ ಒಪ್ಸೋದಕ್ಕೆ ಸಾಧ್ಯ ಇದೆ? ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಇವ್ರು ಯಾರಿದ್ದಾರೆ ಶುಭ ಕಲ್ಯಾಣ, ಇವ್ರನ್ನ ನೀರು ಗೀರು ಇಲ್ಲದೆ ಇರುವಂತಹ ಊರಿಗೆ ಈಗಲೇ ಎತ್ತಂಗಡಿ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ. ಸಾಧ್ಯವಾದ್ರೆ ಈ ತನಿಖೆಯಲ್ಲಿ ಅವ್ರದ್ದು ಏನು ಈ ತರ ಭ್ರಷ್ಟಾಚಾರ ಮತ್ತೆ ಅವರ ಒಂದು ಪಾತ್ರ ಸಾಬೀತಾದ್ರೆ ಅವ್ರನ್ನ ಕೆಲಸದಿಂದ ವಜಾ ಮಾಡುವಂತದ್ದು ಕೂಡ ಆಗ್ಬೇಕು. ಅಷ್ಟೆಲ್ಲ ಬಹಳ ಏನು ನಮ್ಮ ದೊಡ್ಡ ಬೇಡಿಕೆಗಳನ್ನ ಸರ್ಕಾರ ಇವತ್ತು ಈಡೇರಿಸುತ್ತೆ ಅಂತ ಹೇಳಿ ನಮ್ಗೆ ಅನ್ಸಿಲ್ಲ. ಹಾಗಾಗಿ ನಾವೇ ನಾವೇ ನಮ್ಮ ಮಟ್ಟಿಗೆ ನಮಗಿರ್ತಕ್ಕಂಥ ಸ್ವಾತಂತ್ರ್ಯದಲ್ಲಿ, ನಮ್ಗೆ ಸಂವಿಧಾನ ಕಲ್ಪಿಸಿರುವಂತ ಸ್ವಾತಂತ್ರ್ಯದಲ್ಲಿ ನಾವೇನ್ ಮಾಡ್ಬೋದು ಅದನ್ನ ಮಾಡೋದಕ್ಕೆ ನಾಳೆ ಹೋಗ್ತಾ ಇದೀವಿ. ದಯಮಾಡಿ ತುಮಕೂರಿನ ಜನರು ಆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಈ ಹೋರಾಟವನ್ನ, ಈ ಒಂದು ನಾಗರಿಕ ಸನ್ಮಾನಕ್ಕೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೀನಿ ನಾನು. ಹಾಗೆ ತುಮಕೂರಿನ ಎಲ್ಲ ಹೋರಾಟ ಬಂಧುಗಳಲ್ಲಿ, ರಾಜಕಾರಣಿಗಳಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನು ಅಂತ ಅಂದ್ರೆ, ಇದೇನು ಇವತ್ತು ಅವ್ರು ಹೇಳಿದಾರಲ್ಲ, ಆ ಒಂದು ಅಘೋಷಿತವಾದಂತಹ ಮತ್ತೆ ಆ ಏನು ಆ ಕಾನೂನು ಇವರು ಮಾಡ್ಕೊಂಡಿದ್ದಾರೆ, ಅಲ್ಲಿ ನಿಯಮವನ್ನ, ಆ ಕಾನೂನು ಬಾಹಿರವಾದ ನಿಯಮವನ್ನ, ಸಂವಿಧಾನ ಬಾಹಿರವಾದಂತಹ ನಿಯಮವನ್ನ ಅವರು ತುಮಕೂರಿನಲ್ಲಿ ಮಾಡ್ಕೊಂಡಿದ್ದಾರೆ. ಯಾರಿಗೆ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅವ್ರ ಹತ್ರನೇ ಹೋಗಿ ಪರ್ಮಿಷನ್ ತೆಗೆದುಕೋಬೇಕು ಅನ್ನುವಂತಹ ಒಂದು ಆದೇಶವನ್ನ, ನಿಯಮವನ್ನ ಇವ್ರು ಏನ್ ಮಾಡ್ಕೊಂಡಿದ್ದಾರೆ, ಅದರ ವಿರುದ್ಧ ಹೋರಾಡುವಂತ ಕೆಲಸವನ್ನ ನಾವೆಲ್ಲ ತುಮಕೂರಿನ ಹೋರಾಟಗಾರರು ಮತ್ತೆ ರಾಜಕೀಯ ಪಕ್ಷಗಳು ಸೇರಿ ಮಾಡಬೇಕಾಗಿದೆ. ಅಂತ ಕೆಲಸವನ್ನ ಮುಂದಿನ ದಿನದಲ್ಲಿ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ನಾಳಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಾಗರಿಕ ಸನ್ಮಾನ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಆ ಮುಖಾಂತರ ಭ್ರಷ್ಟರನ್ನ ತುಮಕೂರು ಜಿಲ್ಲೆಯಿಂದ ಓಡಿಸುವಂತಹ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೋತಾ ಇವತ್ತಿನ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ K R S. Thank you.